ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ದಂಡಂ ದಶಗುಣಂ ಭವೇತ್. ಮಾಲತಿ ಶ್ರೀನಿವಾಸನ್. ಸಂಜೆಯ ಆಹ್ಲಾದಕರ ಸಮಯ. ಡಾಕ್ಟರ್ ಮಧುಲಿಕಾ ಹಳ್ಳಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತನ್ನ ಕೋಣೆಯ ಕಿಟಕಿಯಿಂದ ಹತ್ತಿರದ ಕೆರೆಯ ನೀರ ಮೇಲಿನ ಸೂರ್ಯನ ಕಿರಣಗಳ ಆಟ, ಬಿಳಿ ಹಕ್ಕಿಗಳ ಚೆಲ್ಲಾಟ ನೋಡುತ್ತಾ ಕುಳಿತಿದ್ದಳು. ಇನ್ನು ಎರಡು ತಿಂಗಳಿಗೆ ಈ ಹಳ್ಳಿಯ ವಾತಾವರಣದಿಂದ ಬಿಡುಗಡೆ ಅನಿಸಿದರೂ ವರುಷ ಕಳೆಯುವುದರೊಳಗೆ ಅವಳಿಗೆ ಈ ವಾತಾವರಣ ಅಭ್ಯಾಸವಾಗಿ ಬಿಟ್ಟಿತ್ತು. ಒತ್ತಡವಿಲ್ಲದ ಜೀವನ, ಮುಗ್ಧ ಜನಗಳ ಸಹವಾಸ, ಕೋಲಾರದ ಬಳಿಯ ಪುಟ್ಟ ಹಳ್ಳಿ, ತೆಲುಗು, ತಮಿಳು, ಕನ್ನಡ ಮಿಶ್ರಣದ ಭಾಷೆಯಲ್ಲಿ ವ್ಯವಹಾರ. ಡಿಗ್ರಿ ಮುಗಿಸಿ ವೈದ್ಯಕೀಯ ತರಬೇತಿಗಾಗಿ ಈ ಹಳ್ಳಿಗೆ ಬಂದಿದ್ದಳು. ಹೊಸದರಲ್ಲಿ ಪರಿಸರಕ್ಕೆ, ಗ್ರಾಮೀಣ ಭಾಷೆಗೆ ಹೊಂದಾಣಿಕೆ ಕಷ್ಟವೆನಿಸಿದರೂ ಕಾಲಕ್ರಮೇಣ ಒಗ್ಗಿ ಹೋಗಿತ್ತು. ಏ ಡಾಕ್ಟ್ರಮ್ಮ ಸಣ್ಣ ಹುಡುಗಿ ಇದ್ದಂಗವಳೆ, ಬೋ ಪಸಂದಾಗ್ ಮಾತಾಡ್ತಾಳೆ ಬಿಡು, ಕೈಗುಣಾನು ಸಂದಾಕೈತೆ ಅಂತ ಮಾತುಗಳನ್ನ ಕೇಳಿದಾಗ ಹಳ್ಳಿಯವರ ಮುಗ್ಧತೆ ಮನಸ್ಸಿಗೆ ಮುದಕೊಟ್ಟಿದ್ದಕ್ಕಿದ್ದಂತೆ ಹೊರಗಡೆ ಜೋರಾಗಿ ಗದ್ದಲ ಕೇಳಿ ಕೋಣೆಯಿಂದ ಆಚೆ ಬಂದಳು. ಊರ ಹಿರಿಯ ಗೌಡ, ಗೌಡತಿ ಮಗ ಅವನ ಹೆಂಡತಿಯನ್ನು ಎತ್ತಿನ ಗಾಡಿಯಿಂದ ಎತ್ತಿಕೊಂಡು ಬರುತ್ತಿದ್ದರು. ಹುಡುಗಿಗೆ ಪ್ರಜ್ಞೆ ಇದ್ದಂಗೆ ಕಾಣಲಿಲ್ಲ. ಹಿರಿಯ ಗೌಡ ಕೈ ಮುಗೀತ, ಡಾಕ್ಟ್ರಮ್ಮ ಸ್ವಲ್ಪ ನೋಡವ್ವ, ನನ್ನ ಸೊಸೆ ಏನೋ ಕುಡಿದುಬಿಟ್ಟವಳೆ, ಮಾತಾಡಕ್ಕಿಲ್ಲ, ಕೇಳಿದ್ರೆ ಹೆಂಗೆಂಗೋ ಆಡ್ತವಳೆ ಅಂತ ಬಡಬಡಿಸಿದ. ಒಳಗಡೆ ಕರ್ಕೊಂಡು ಬಂದು ಹಾಸಿಗೆ ಮೇಲೆ ಮಲಗಿಸಿ ಅಂತ ಹೇಳಿ ನಂತರ ತಪಾಸಣೆ ಕೋಣೆಯ ಹಾಸಿಗೆ ಮೇಲೆ ಮಲಗಿಸಿದ ನಂತರ ಗೌಡರ ಸೊಸೆ ಚಿಕ್ಕೀರಿ ಕೈ ಹಿಡಿದು ಎದೆ ಬಡಿತ ಪರೀಕ್ಷಿಸಿದಳು. ಬಾಯಿ ಕಣ್ಣು ಗಟ್ಟಿಯಾಗಿ ಮುಚ್ಚಿ ಮಲಗಿದ್ದ ಚಿಕ್ಕೀರಿಗೆ, ಏನ್ ಕುಡ್ದೆ ಹೇಳಮ್ಮ, ಔಷಧಿ ಕೊಡೋಕೆ ಸರಿ ಹೋಗುತ್ತೆ ಅಂತ ಬಲವಂತವಾಗಿ ಕಣ್ಣಿನ ರೆಪ್ಪೆ ಬಿಡಿಸುವ ಪ್ರಯತ್ನ ಮಾಡಿದ್ಲು. ಜಪ್ಪಯ್ಯ ಅಂದ್ರು ಕದಲದೆ ಅದೇ ಭಂಗಿಯಲ್ಲಿ ಮಲಗಿದ್ದಳು ಚಿಕ್ವೀರಿ. ಏನಾಗಿದೆ ಡಾಕ್ಟ್ರೇ, ನನ್ನ ಹೆಂಡತಿಗೆ ಮೂರು ತಿಂಗಳು ಬಸರಿ, ಏನೋ ಕ್ವಾಪ ಮಾಡಿಕೊಂಡು ವಿಷ ಕುಡೀತೀನಿ ಅಂತ ಬಾಗ್ಲಾಕೊಂಡು ಬಿದ್ಬಿಟ್ಲು. ಅಲವತ್ಕೊಂಡ ಗಂಡ. ನೋಡಿ, ನೀವೆಲ್ಲ ಕೋಣೆಯ ಹೊರಗಡೆ ಕಾಯ್ತೀರಿ, ತಪಾಸಣೆ ಮಾಡಿ ಚಿಕಿತ್ಸೆ ಕೊಡಬೇಕು, ಆಮೇಲೆ ಎಲ್ಲ ಹೇಳ್ತೀನಿ ಅಂತ ಎಲ್ಲರನ್ನೂ ಕೋಣೆಯಿಂದ ಹೊರಗೆ ಸಾಗ ಹಾಕಿ ತಪಾಸಣೆ ಕೋಣೆ ಬಾಗಿಲು ಮುಚ್ಚಿದಳು ಮಧುಲಿಕಾ. ನಂತರ ಅವಳ ಕಣ್ಣು ಬಿಡಿಸುವ ಶತಪ್ರಯತ್ನ ಮಾಡಿದಳು.
ಫಲಿಸದಿದ್ದಾಗ ಎಲ್ಲ ಸರಿಯಾಗಿದೆ, ತೊಂದರೆ ಏನು ಅಂತ ಸ್ವಲ್ಪ ಹೊತ್ತು ಸುಮ್ಮನೆ ಯೋಚಿಸಿದಳು. ನಂತರ ಒಂದು ತೋಳಲ್ಲಿ ಬಳಸಿ ಅವಳನ್ನು ಎತ್ತಿ ಹಿಡಿದು ಇನ್ನೊಂದು ಕೈಯಿಂದ ಜೋರಾಗಿ ಛಟೀರ್ ಎಂದು ಕಪಾಳ ಮೋಕ್ಷ ಮಾಡಿದಳು. ನಡಗುತ್ತಾ ಕಣ್ಬಿಟ್ಟ ಚಿಕ್ವೀರಿ, ಹೊಡಿಬೇಡಿ ಡಾಕ್ಟ್ರೇ, ನಾನೇನು ವಿಷ ಕುಡ್ದಿಲ್ಲ, ಮನೆಯಾಗೆ ದಿನ ರಾಮಾಯಣ, ಅತ್ತೆ ಮಾವ ಗಂಡ ಎಲ್ಲರದ್ದು ಒಂದೇ ಗಲಾಟೆ, ಗಂಡ್ ಮಗ ಆಗ್ದಿದ್ರೆ ತೌರಿಗೆ ಕಳಿಸ್ತೀವಿ, ಮಗಂಗೆ ಇನ್ನೊಂದು ಮದುವೆ ಮಾಡ್ತೀವಿ ಅಂತ. ಅದಕ್ಕೆ ಯಾ ಈ ನಾಟಕ ತಾಯಿ, ನನ್ನ ಮಾನ ಉಳಿಸಿ ಬುದ್ಧಿ ಹೇಳಿ ಅವ್ರಿಗೆ, ಮಗ ಗಂಡು ಹೆಣ್ಣು ಆಗೋದು ನನ್ನ ಕೈಯಾಗ ಐತಾ ಅಂತ ನನ್ನ ಕಾಲು ಹಿಡಿದಾಗ ನಗಬೇಕೋ ಇಲ್ಲ ಕೋಪದಲ್ಲಿ ಇನ್ನೊಂದು ಕೆನ್ನೆಗೆ ಬಾರಿಸಬೇಕೋ ತಿಳಿಯಲಿಲ್ಲ ಮಧುಲಿಕಾಗೆ. ಸರಿ, ಈಗ ಸುಮ್ಮನೆ ಮಲಕ್ಕೋ ಅಂತ ಹೇಳಿ ನರ್ಸ್ನ ಕರೆದು ಇವಳಿಗೆ ಒಂದು ಬಾಟಲ್ ಗ್ಲೂಕೋಸ್ ಡ್ರಿಪ್ಸ್ ಕೊಟ್ಟು ಮಲಗಿಸು ಅಂದು ಹೊರಗೆ ಬಂದು, ಯಾರ್ರೀ ಹುಡುಗಿ ಗಂಡ, ಅತ್ತೆ ಮಾವ, ಅವಳು ಕುಡಿದಿರೋದೆಲ್ಲ ಕಕ್ಸಿದೀನಿ, ಬಸುರಿ ಹುಡುಗಿಗೆ ಬೇಸರ ಆಗೋ ಹಂಗೆ ಏನಾದರೂ ಮನೆಯಲ್ಲಿ ಮತ್ತೆ ತಂಟೆ ತಗಾದೆ ತೆಗೆದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಗೌಡ್ರೆ, ಮೊಮ್ಮಗನೋ ಮೊಮ್ಮಗಳೋ ಖುಷಿಯಾಗಿ ಬರ್ಮಾಡ್ಕೊಳ್ಳಿ, ಎಲ್ಲ ಒಂದೇ. ಹೌದು ತಾಯಿ, ಎಲ್ಲ ಒಂದೇಯಾ. ಹುಚ್ಚುಡುಗಿ ಏನೇನೋ ಮಾಡ್ಕೊಳ್ತಾಳೆ, ಹುಷಾರಾಗ್ಲಿ ಅವಳು. ಈಗ ಪೊಲೀಸರು ಗೀಲೀಸರು ಅಂತ ಹೋಗ್ಬೇಡಿ ಕಣವ್ವ, ನನ್ನ ಮರ್ಯಾದೆ ಪ್ರಶ್ನೆ ಅಂತ ಕೈ ಮುಗಿದ ಗೌಡನ ಹೆದರಿದ ಮುಖ ನೋಡಿ ಒಳ್ಳೆ ಡೋಸ್ ಕೊಟ್ಲು ಈ ಚಿಕ್ವೀರಿ ಅಂತ ತನ್ನೊಳಗೆ ನಗುತ್ತಾ ಕೋಣೆ ಕಡೆ ಹೆಜ್ಜೆ ಹಾಕಿದಳು ಮಧುಲಿಕಾ. ನಮಸ್ಕಾರಗಳು.